ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಶ್ರೀಧರ್ ಅಂತ. ನಾವು ಸವಿತಾ ಸಮಾಜ ಕ್ಷೌರಿಕ ವೃತ್ತಿ ಮಾಡ್ತಾ ಇದ್ದೆ. ಆ ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ಒಂದು ಅಪ್ಲಿಕೇಶನ್ ಹಾಕಿದ್ದೆ. ಅಪ್ಲಿಕೇಶನ್ ಹಾಕಿ ತದನಂತರ ಒಂದು ಮೂರ್ನಾಲ್ಕು ತಿಂಗಳಾದಮೇಲೆ ನನಗೆ ಒಂದು ಟ್ರೈನಿಂಗ್ ಸ ಒಂದು ಸರ್ಟಿಫಿಕೇಟ್ ಹಾಗೂ ಒಂದು I D card ಬಂದಿರುತ್ತೆ. ಅದಾದಮೇಲೆ ಒಂದು ಮೂರು ತಿಂಗಳಾದಮೇಲೆ ಅವರು ಕಾಲ್ ಮಾಡ್ತಾರೆ, ನೀವು ಟ್ರೈನಿಂಗ್ ಸ ಸೆಂಟರ್ ಹತ್ರ ಬನ್ನಿ, ನಿಮಗೆ ಟ್ರೈನಿಂಗ್ ಕೊಡಬೇಕು ಅಂತ ಕಾಲ್ ಮಾಡಿದರು. ಅದಾದಮೇಲೆ ನಾವು ಟ್ರೈನಿಂಗ್ ಸೆಂಟರ್ ಹತ್ರ ಹೋದ್ವಿ. ಅದಾದಮೇಲೆ ಮೊದಲನೇ ದಿವಸ ಆಧಾರ್ ವೆರಿಫಿಕೇಷನ್ ಅಂತ ಮಾಡ್ತಾರೆ. ಆಧಾರ್ ವೆರಿಫಿಕೇಷನ್ ಮಾಡಿದ ನಂತರ ನೆಕ್ಸ್ಟು ಡೇಯಿಂದ ತಂಪು ಕೊಡೋದು. ಡೈಲಿ ಹೋದರೆ ತಂಪು ಕೊಟ್ಬಿಟ್ಟು ಅವರು ಕೆಲವೊಂದು ಮಾಹಿತಿಗಳು ಹೇಳ್ಕೊಡ್ತಾರೆ. ಪಿ ಎಂ ವಿಶ್ವಕರ್ಮ ಯೋಜನೆಯಲ್ಲಿ ಏನೇನು ನಾವು ಅಪ್ಲಿಕೇಶನ್ ಹಾಕಬೇಕು, ಅದರಲ್ಲಿ ಏನೇನು ಬೆನಿಫಿಟ್ ಸಿಗುತ್ತೆ, ಮತ್ತು ನಾವು ಬ್ಯಾಂಕಲ್ಲಿ ಹೋಗಿ ಯಾವ ಥರ ಕೇಳಬೇಕು, ಯಾವ ಥರ ಲೋನ್ ಮಾಡಬೇಕು, ಹಾಗೆ ಮತ್ತೆ ನಮ್ಮ ವೃತ್ತಿಯಲ್ಲಿ ನೀವೇನು ಕೆಲಸ ಮಾಡ್ತೀರಾ, ಎಷ್ಟು ಕೆಲಸ ಯಾವ ಥರ ಮಾಡ್ತೀರಾ, ಹೇಗೆ ಮಾಡ್ತೀರಾ, ಶೇವಿಂಗು ಆಗಲಿ, ಕಟಿಂಗ್ ಆಗಲಿ, ಫೇಶಿಯಲ್ ಆಗಲಿ, ಎಲ್ಲ ಥರದ್ದು ಕ್ವಶನ್ ಕೇಳ್ತಾರೆ. ಆವಾಗ ಮತ್ತೆ ಒಂದು ತ್ರೀ ಡೇ ಫೈವ್ ಡೇಸ್ವರೆಗೂ ನಾವು ತಂಪು ಕೊಡಬೇಕು. ತಂಪು ಕೊಟ್ಟು ಡೈಲಿ ಅದೇ ಥರ ಇರುತ್ತೆ. ಕೆಲವು ಒಂದು ಮೂರು ಟೈಮು ಚಿಕ್ಕ ಚಿಕ್ಕದಾಗೆ ಅವರು ನಮಗೆಲ್ಲ ಎಕ್ಸಾಮ್ ಮಾಡ್ತಾರೆ. ಎಕ್ಸಾಮ್ ಮಾಡಿದ್ರೆ ಅದರಲ್ಲಿ ಕೆಲವೊಂದು ಕ್ವಶನ್ಗಳು ಬಂದಿರುತ್ತೆ. ನೀವು ಅಂಗಡಿಯಲ್ಲಿ ಯಾವ ಥರ ಸ್ವಚ್ಛವಾಗಿಡಬೇಕು, ಯಾವ ಥರ ನೀವು ಕಸ್ಟಮರ್ ಬಂದರೆ ಯಾವ ಥರ welcome ಮಾಡ್ತೀರಾ ಅಂತ ಎಲ್ಲ ಕೆಲವೊಂದು ಕ್ವಶನ್ಗಳು ಇರ್ತವೆ. ಅದಕ್ಕೆ ನಾವು ಸರಿಯಾದ ಉತ್ತರವನ್ನು ಮಾಡಬೇಕು. ಅದಾದಮೇಲೆ ಐದು ದಿವಸ ಆದಮೇಲೆ ಐದು ದಿವಸ ತಂಪು ಕೊಡೋದು ಕಂಪ್ಲೀಟ್ ಆಗುತ್ತೆ. ಲಾಸ್ಟ್ನೇ ದಿವಸ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಇಷ್ಟು ದಿನ ಹೋಗಿರ್ತೀರಾ, ಅದರಲ್ಲಿ ಸ್ಕೋರ್ ಥರ ಬಂದಿರುತ್ತೆ. ಅಂದರೆ ನೀವು ಎಷ್ಟು ಇಂಪ್ರೂವ್ಮೆಂಟ್ ಮಾಡಿದಿರಾ, ನೀವೆಷ್ಟು ಟ್ರೈನಿಂಗಲ್ಲಿ ಇದು ಮಾಡಿದಿರಾ ಅಂತ ಅದರಲ್ಲಿರುತ್ತೆ. ಆ ಟ್ರೈನಿಂಗ್ ಸರ್ಟಿಫಿಕೇಟ್ ತಗೊಂಡ್ಮೇಲೆ ಮತ್ತೆ ನಮಗೆ ಉದ್ಯಮ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಎರಡು ಇಟ್ಕೊಂಡು ನಾವು ಮತ್ತೆ ಒಂದು ಹದಿನೈದು ದಿವಸ ಆದ ನಂತರ ಬ್ಯಾಂಕಿಂದನೇ ನಮಗೆ ಕಾಲ್ ಮಾಡ್ತಾರೆ, ನಿಮಗೆ ಲೋನ್ ಆಗಿದೆ, ನೀವು ಬ್ಯಾಂಕ್ ಬ್ಯಾಂಕ್ ಬ್ರಾಂಚ್ ಹತ್ರ ಬನ್ನಿ ಅಂತ ಹೇಳ್ತಾರೆ. ನಾವು ಬ್ರಾಂಚ್ ಹತ್ರ ಹೋದ್ಮೇಲೆ ನಾವು ಮಾಡಿರೋದು I D card, certificate, P M Vishwakarma certificate ಹಾಗೂ ನಮಗೆ ಟ್ರೈನಿಂಗ್ ಸರ್ಟಿಫಿಕೇಟು, ಉದ್ಯಮ certificate, Aadhaar card, PAN card ಇಷ್ಟನ್ನು ನಾವು ಬ್ಯಾಂಕಿಗೆ ಸಲ್ಲಿಸಬೇಕಾಗುತ್ತೆ. ಅದು ತದನಂತರ ಸಲ್ಲಿಸಿದ ಮೇಲೆ ಅವರು ಪೂರ್ತಿ ನಮ್ಮ ಮನೆ ಹತ್ರ, ಅಂಗಡಿ ಹತ್ರ ಬಂದು ವೆರಿಫಿಕೇಷನ್ ಮಾಡಿ ಅವರು ನಮಗೆ ಲೋನ್ ಸ್ಯಾಂಕ್ಷನ್ಗೆ ಅಪ್ರೂವಲ್ ಮಾಡ್ತಾರೆ. ಅಪ್ರೂವಲ್ ಆದಮೇಲೆ ಅವರು ಮತ್ತೆ ಮೇಯ್ನ್ ಬ್ರ್ಯಾಂಚ್ಗೆ ಹೋಗುತ್ತೆ. ಅಲ್ಲಿ ಹೋದ್ಮೇಲೆ ಕೆಲವೊಂದು ಪ್ರೊಸೆಸಿಂಗ್ ಇರುತ್ತೆ, ಎಲ್ಲ ಸೈನ್ಗಳು ತಗೊಂತಾರೆ. ಎಲ್ಲ ಆದಮೇಲೆ ಕೆಲವೊಂದು ಬ್ಯಾಂಕಲ್ಲಿ ಕೊಟೇಶನ್ನು ಆ ಥರ ಎಲ್ಲ ಕೇಳ್ತಾರೆ. ಅದನ್ನೆಲ್ಲ ತಗೊಂಡೋಗಿ ನಾವು ಕೊಟ್ಟರೆ ನಮ್ಗೆ ಅದಾದಮೇಲೆ ಲೋನ್ ಬರುತ್ತೆ. ಒಂದು ಲಕ್ಷ ರೂಪಾಯಿ ಹಣವನ್ನು ನಮ್ಮ ಅಕೌಂಟ್ಗೆ ಹಾಕ್ತಾರೆ. ನಾನು ಆಲ್ರೆಡಿ ಒಂದು ಲಕ್ಷ ರೂಪಾಯಿ ತಗೊಂಡಿದ್ದೀನಿ. ಈಗ ಅದನ್ನು ಸಲೂನ್ ಉನ್ನತೀಕರಣಕ್ಕಾಗಿ ಬಳಸ್ಕೊಳ್ತಾ ಇದ್ದೀನಿ. ಮತ್ತು ನಾ ತಿಂಗಳಿಗೆ ಆರು ಸಾವಿರದ ನೂರು ಚಿಲ್ಲರೆ ಕಂತು ಬರುತ್ತೆ. ಅದು ತಿಂಗಳ ತಿಂಗಳ ಕಟ್ಕೊಂಡು ಹೋಗಬೇಕು ಅಷ್ಟೇ.